ವಿಡಿಯೋನ ಸ್ಟಾರ್ಟ್ ಮಾಡಕ್ ಮೊದಲೇ ಸಮಸ್ತ ನಾಡಿನ ಜನತೆಗೆ ರಾಷ್ಟ್ರೀಯ ರೈತ ದಿನಾಚರಣೆಯ ಶುಭಾಶಯಗಳು. ತಾನು ಹಸಿದು ಇನ್ನೊಂದು ಜೀವಕ್ಕೆ ಊಟವನ್ನ ಕೊಡುವಂತ ಒಬ್ಬ ಒಬ್ಬ ವ್ಯಕ್ತಿ ಅಂದ್ರೆ ಅದು ರೈತ ಮಾತ್ರ. ಇವತ್ತೊಂದು ದಿನ ಮಾತ್ರ ರೈತನನ್ನ ನೆನೆಸ್ಕೊಳ್ದೆ ದಿನನಿತ್ಯ ನೀವು ಊಟ ಮಾಡುವಾಗ ರೈತನನ್ನ ನೆನೆಸಿಕೊಳ್ಳಿ.
ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. So ನಿಮ್ಮೆಲ್ಲರನ್ನು ಇವತ್ತು ನಮ್ಮ ತೋಟದಿಂದ ನಿಮ್ಮೆಲ್ಲರನ್ನು welcome ಮಾಡ್ತಾ ಇದ್ದೀನಿ. ನಾನು ಹಾಗೆ ನಮ್ಮ ತೋಟದ ಹತ್ರ ಬಂದಿದ್ದೆ. ಇನ್ನು 3 ಡೇಸ್ ಬ್ಯಾಕೆ ಭತ್ತನ ಕೂದಿದ್ರು, ಅದ್ರದ್ದು ವೀಡಿಯೋನು ಕೂಡ ನಾನು ಮಾಡ್ಕೊಂಡಿದ್ದೀನಿ, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ಭತ್ತನ ಕಟ್ಟಿ ಇಲ್ಲೇ ಕೆಚ್ತಾ ಇದ್ದಾರೆ. ಸೊ ಬನ್ನಿ ಹೋಗೋಣ, ಏನು ಮಾಡ್ತಿದ್ದಾರೆ ಅಂತ ನೋಡೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವೀಡಿಯೋನ ಸ್ಟಾರ್ಟ್. ವೀಡಿಯೋ ನೋಡ್ತಿರೋರಿಗೆ ಹಾಗೆ ನನ್ನ ಒಂದು ಯೂಟ್ಯೂಬ್ ಫ್ಯಾಮಿಲಿಯವ್ರಿಗೆ ನಾನೇನು ಕೇಳ್ಕೊತೀನಿ ಅಂತಂದರೆ, ದಯವಿಟ್ಟು ಊಟನ ಯಾವುದೇ ಕಾರಣಕ್ಕೂ ವೇಸ್ಟ್ನ ಮಾಡಬೇಡಿ. ಅದನ್ನ ಬೆಳೆಯೋಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂತ ನಾವು ಕಣ್ಣಾರೆ ನೋಡಿದಾಗೆ ನಮ್ಗೆ ಗೊತ್ತಾಗೋದು, ಅದು ಆ ಕೆಲಸನ ನಾವು ಮಾಡ್ದಾಗೇ ನಮಗೂ ಕೂಡ ಗೊತ್ತಾಗೋದು. ಸೊ ದಯವಿಟ್ಟು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ತಿನ್ನಿ. ತಟ್ಟೆಗೆ ಹಾಕ್ಕೊಂಡು ಆಚೆಗೆ ಹಾಕೋದು ಬದಲು ಅದೇ ಊಟನ ಇನ್ನೊಬ್ರು ಹಸ್ಕೊಂಡಿರೋರಿಗೆ ಕೊಡಿ. ನಿಜವಾಗ್ಲೂ ಅವರು ಅಷ್ಟೇ ತೃಪ್ತಿ ಪಡ್ತಾರೆ. ಅದಕ್ಕಿಂತ ಒಳ್ಳೆ ಕೆಲಸ ಯಾವುದೂ ಇಲ್ಲ. ಸೊ ಯಾವುದೇ ಕಾರಣಕ್ಕೂ ಊಟನೇ ಆಗಲಿ ಅನ್ನನೇ ಆಗಲಿ ವೇಸ್ಟ್ನ ಮಾಡೋಕ್ಕೆ ಹೋಗ್ಬೇಡಿ. ಸೊ ಈ ವಿಡಿಯೋ ನೋಡಿ ನಿಮಗೂ ಕೂಡ ಗೊತ್ತಾಗುತ್ತೆ ಬಿಸಿಲು ಮಳೆ ಅಂದೇ ಎಷ್ಟು ಕಷ್ಟಪಡ್ತಾರೆ ಅಂತ ಹೇಳಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನಾನು ಮೊದಲೇ ಹೇಳ್ದಂಗೆ ಇವತ್ತೊಂದಿನ ಮಾತ್ರ ನೀವು ಸ್ಟೇಟಸ್ಗೆ ಹಾಕೋದ್ರಿಂದನೋ ವಿಶ್ ಮಾಡೋದ್ರಿಂದನೋ ಮಾತ್ರ ರೈತನ ದಿನಾಚರಣೆಯನ್ನ ಆಚರಿಸ್ಬೇಡಿ. ದಿನನಿತ್ಯನೂ ಕೂಡ ರೈತನನ್ನ ನೆನೆಸ್ಕೊಂಡು ನೀವು ಊಟ ಮಾಡುವಾಗ ರೈತನನ್ನ ನೆನೆಸ್ಕೊಳ್ಳಿ. ಅದೇ ಒಂದು ಊಟನ ವೇಸ್ಟ್ ಮಾಡುವಾಗ್ಲೂ ಕೂಡ ತುಂಬಾನೇ ಯೋಚನೆ ಮಾಡಿ, ಯಾವುದೇ ಕಾರಣಕ್ಕೂ ಊಟನ ವೇಸ್ಟ್ ಮಾಡಕ್ ಹೋಗ್ಬೇಡಿ. ಏಕೆಂದ್ರೆ ಅದನ್ನ ಬೆಳೆಯಕ್ಕೆ ಎಷ್ಟು ಕಷ್ಟ ಪಡ್ತಾನೆ ರೈತ ಅಂತ ನಿಜವಾಗ್ಲೂ ಎಲ್ಲೋ ಕುಂತ್ಕೊಂಡು ಊಟ ಮಾಡ್ಕೊಂಡು ವೇಸ್ಟ್ ಮಾಡೋರ್ಗೆ ಅದು ಗೊತ್ತಾಗಲ್ಲ. ಕಣ್ ಮುಂದೆ ನೋಡಿದಾಗ ಆ ಕೆಲ್ಸನ ನಾವು ಮಾಡ್ದಾಗೆ ಅನ್ಸೋದು, ಅಯ್ಯೋ ಇಷ್ಟೊಂದು ಕಷ್ಟ ಇದೆಯಾ ಅಂತ. ಅದಕ್ಕೆ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಯಾವುದೇ ಕಾರಣಕ್ಕೂ ಊಟನ ವೇಸ್ಟ್ ಮಾಡಕ್ ಹೋಗ್ಬೇಡಿ. ಅದೇ ಊಟನ ಹಸ್ಕೊಂಡಿರೋ ಅಂತ ವ್ಯಕ್ತಿಗೆ ನೀಡಿ ಹಸಿವನ್ನ ನೀಗಿಸಿ, ಆಗ ನೀವು ಒಬ್ಬ ರೈತನಿಗೆ ಕೊಡುವಂತ ಗೌರವ ಅಂತಾನೆ ನಾನು ಹೇಳ್ಬೋದು. ನಾನು ಕೂಡ ಒಬ್ಬ ರೈತ ಕುಟುಂಬದವಳು ಅಂತ ಹೇಳ್ಕೊಳಕ್ಕೆ ನಂಗೆ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ. ಇಲ್ಲಿ ನೋಡ್ಬೋದು, ಓ ಇವಳೇನೋ ವಿಡಿಯೋಗೋಸ್ಕರ ಸೋಕಿಗೋಸ್ಕರ ಏನೋ ಭತ್ತ ಕುಯ್ತಿರ್ಬೇಕು ಅಂತ. ಅದಂತೂ ಸುಳ್ಳು. ನಾನು ಕೂಡ ಭತ್ತನ ಕುಯ್ತೀನಿ. ಮದ್ವೆಗೆ ಮುಂಚೆ ಎಲ್ಲ ಕೆಲಸನೂ ಕೂಡ ಮಾಡ್ತಿದ್ದೆ, ಬಟ್ ಇವಾಗ ಅವ್ರು ಮಾಡ್ಸಲ್ಲ. ಬಟ್ ಆದ್ರೂ ನನಗೆ ಅವ್ರು ಒಬ್ಬರೇ ಕಷ್ಟಪಡ್ತಿದ್ದದ್ ನೋಡಿ ಆಗಿಲ್ಲ ಅಂತೇಳಿ ನಾನು ಕೂಡ ಹೋಗಿ ಹೆಲ್ಪ್ ಮಾಡಿಕೊಟ್ಟೆ.
ನಿಜವಾಗ್ಲೂ ಅಪರೂಪಕ್ಕೆ ನಾವು ಹೋಗಿ ಹಿಂಗೆ ಕೆಲಸ ಮಾಡ್ದಾಗೇನೆ ಎಷ್ಟೋ ಸಾಕಾಯ್ತು, ಸುಸ್ತಾಯ್ತು, ಅಯ್ಯೋ ಆಗಲ್ಲ ಅಂತ ಅನ್ಸುತ್ತೆ. ಬಟ್ ಆ ಒಬ್ಬ ರೈತ ಎಷ್ಟೇ ಕಷ್ಟ ಇದ್ರೂ ಕೂಡ, ಮಳೆ, ಬೆಳೆ, ಬಿಸಿಲು ಏನೇ ಇದ್ರೂ ಕೂಡ, ಎಷ್ಟು ಕಷ್ಟ ಇದ್ರೂ ಕೂಡ ವ್ಯವಸಾಯ ಅನ್ನೋದನ್ನ ಮಾತ್ರ ಬಿಡ್ತಿಲ್ಲ. ಅದೇ ಅವನೊಬ್ಬ ಯೋಚನೆ ಮಾಡಿ ಸಾಕಾಯ್ತು ಅಂತ ವ್ಯವಸಾಯನ ಬಿಟ್ರೆ ಇಡೀ ದೇಶನೇ ಹಸಿವಿನಿಂದ ನರಳ್ಬೋದು ಅಂತಾನೆ ಹೇಳ್ಬೋದು. ನೀವು ನೋಡಿರ್ತೀರ, 100ಕ್ಕೆ ಒಂದು 10% ಅಷ್ಟೇ ರೈತರು ಶ್ರೀಮಂತರಾಗಿರೋದು. ಯಾಕಷ್ಟು ಶ್ರೀಮಂತ ಆಗಲ್ಲ ಅಂತ ಅಂದ್ರೆ, ಅವ್ರು ಇನ್ನೊಬ್ರಿಗೆ ಮೋಸ ಮಾಡಿನೋ ಅಥವಾ ಸುಳ್ಳು ಹೇಳಿನೋ ಅವರು ದುಡ್ಡು ಸಂಪಾದನೆ ಮಾಡ್ಬೇಕು ಅನ್ನೋ ಬುದ್ಧಿ ಇರಲ್ಲ. ಅಷ್ಟೂ ಅವರು ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಇರ್ತಾರೆ. ಅಷ್ಟು ಮುಗ್ಧ ಜೀವ ಅಂತಂದ್ರೆ ರೈತ ಒಬ್ನೇ ಅಂತಾನೆ ಹೇಳ್ಬೋದು. ಎಲ್ಲರೂ ತಮ್ಮ ತಮ್ಮ ಮಕ್ಕಳನ್ನ ಡಾಕ್ಟ್ರು ಮಾಡ್ಬೇಕು, ಇಂಜಿನಿಯರ್ ಮಾಡ್ಬೇಕು ಅಂತಾನೆ ಯೋಚನೆ ಮಾಡ್ತಾರೆ. ಯಾರು ಕೆಲವೊಬ್ರು ಅಷ್ಟೇ ರೈತನ್ ಮಾಡ್ಬೇಕು ಅಂತ ಯೋಚನೆ ಮಾಡೋದು. ಏನಕ್ಕೆ ಅಂತ ಅಂದ್ರೆ ಆರಾಮಾಗಿ AC ರೂಮಲ್ಲಿ ಕುಂತ್ಕೋಬಹುದು, ಕಾರಲ್ಲೆಲ್ಲ ಓಡಾಡ್ಕೊಂಡಿರ್ಬೋದು, ತಿಂಗ್ಳಿಗೆ ಲಕ್ಷದಿಂದ 2 ಲಕ್ಷ ಸಂಪಾದನೆ ಮಾಡ್ಕೊಳ್ಬೋದು, ಸುಮ್ನೆ ಯಾಕೆ ಆ ಬಿಸಿಲಲ್ಲೆಲ್ಲ ಹೋಗಿ ಮಾಡ್ಬೇಕು ಅಂತ. ಆದ್ರೆ ಅದೇ ರೈತನಿಂದನೇ ನೀವು ದಿನನಿತ್ಯ ಊಟ ಮಾಡ್ತಿರೋದು ಅಂತ ಮಾತ್ರ ಮರಿಬೇಡಿ. ವ್ಯವಸಾಯ ಮಾಡೋ ರೈತನ ಮನ್ಸು ಕೂಡ ಇವಾಗ ಅಷ್ಟೇ ಚೇಂಜ್ ಆಗ್ಬಿಟ್ಟಿದೆ ಬಿಡಿ. ನಮ್ ತರ ನಮ್ಮ ಮಕ್ಳುಗಳು ಕೂಡ ಕಷ್ಟ ಪಡೋದ್ ಬೇಡ, ಅವರು ಕೂಡ ಆರಾಮಾಗಿ ಕೆಲಸ ಮಾಡ್ಕೊಂಡು AC ರೂಮಲ್ಲೇ ಇರ್ಲಿ ಅಂತ ಅನ್ಕೋತಾರೆ. ಯಾಕಂತ ಅಂದ್ರೆ ಅವ್ರು ಬೆಳೆಯೋಂಥ ಬೆಲೆಗೆ ನಮ್ ದೇಶ ಅಷ್ಟು ಪ್ರಾಮುಖ್ಯತೆ ಕೊಡ್ತಿದೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ನಾನು ಹೇಳ್ತಿರೋದು ನಿಜನ ಸುಳ್ಳ ಅಂತ ಕಮೆಂಟ್ ಮಾಡಿ. ರೈತರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಒಂದು ಹೆಮ್ಮೆ, ಎಷ್ಟು ಖುಷಿ ಆಗುತ್ತೆ ಅಲ್ವಾ? ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ರೀತಿ ಎಲ್ಲ ಮಾತಾಡೋಕ್ಕೆ ಅಂತೇಳಿ. ನಿಮ್ಗೆ ಹೇಗೆ ಅನ್ನಿಸ್ತು ನನ್ನ ಮಾತಿಂದ? ಕೆಲವೊಬ್ರಿಗೆ ಕಿರಿಕಿರಿ ಅನ್ನಿಸ್ತಾ ಇಲ್ಲ ಖುಷಿ ಆಯ್ತಾ? ನಿಮಗೂ ಕೂಡ ಹೆಮ್ಮೆ ಅನ್ನಿಸ್ತಾ? ನೀವು ಯಾರ್ಯಾರಿದ್ದೀರಾ ರೈತರ ಮಕ್ಕಳು ಅವರೆಲ್ಲ ಈ ವಿಡಿಯೋಗೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ನೀವೇ ನೋಡಿದ್ರಲ್ಲ, ಭತ್ತ ಎಲ್ಲ ಕೋದಿ ಆಯಿತು. ಹಾಗೇನೆ ಅದನ್ನ ಒಂದು 3-4 ದಿನ ಒಣಗಾಕ್ ಬಿಟ್ಟಿದ್ರು. ಸೊ ಅದೆಲ್ಲ ಒಣಗಾದ್ಮೇಲೆ ಅದನ್ನ ಕಟ್ಟಿ ಭತ್ತನೂ ಕೂಡ ಕೆಚ್ಕೊಂಡ್ರು. ಕೆಲವೊಬ್ರು ಮಿಷಿನ್ಗೆ ಕೊಟ್ಬಿಡ್ತಾರೆ. ಮಿಷಿನ್ ಕೊಟ್ಬಿಟ್ರೆ ಹುಲ್ಲು ಹಾಳಾಗ್ಬಿಡುತ್ತೆ, ಮತ್ತೆ ಹಸ್ಕೊಳ್ಗ್ ಹಾಕಕ್ಕಾಗಲ್ಲ ಅಂತೇಳಿ ಮಿಷಿನ್ ಕೊಡ್ದೇನೆ ಅದನ್ನ ಕೆಚ್ಕೊಂಡ್ರು. ಕೆಚ್ಕೊಂಡಿದ್ದೆಲ್ಲ ಆದ್ಮೇಲೆ ಸ್ವಲ್ಪ ಕಸ ಕಡ್ಡಿ ಎಲ್ಲ ಇರುತ್ತಲ್ಲ, ಅದಕ್ಕೆ ಅದನ್ನೆಲ್ಲ ಇಲ್ಲಿ ತೂರ್ಕೊಳ್ತಾ ಇದ್ದಾರೆ. ಈ ಸಲ ಭತ್ತ ಅಂತ ತುಂಬಾನೇ ಚೆನ್ನಾಗಿ ಬಂತು ಅಂತಾನೆ ಹೇಳಿದ್ರು. ನೀವೇ ನೋಡಿದ್ರಲ್ಲ ಬೆಳೆಯಕ್ಕೆ ಎಷ್ಟು ಕಷ್ಟ ಪಡ್ತಾರೆ ಅಂತ. ಪ್ಲೀಸ್ ನನ್ನ ಒಂದು ರಿಕ್ವೆಸ್ಟು, ಊಟನ ಯಾವುದೇ ಕಾರಣಕ್ಕೂ ವೇಸ್ಟ್ನ ಮಾಡಬೇಡಿ. ಇನ್ನು ಅಲ್ಲಿಂದ ಬರ್ತಾ ಇದು ಒಂದು ಹೂವು, ಯಾರ್ಯಾರು ಗೊತ್ತಿರುತ್ತೆ ಹೂವದ ಬಗ್ಗೆ ಕಮೆಂಟ್ ಮಾಡಿ. ನಮ್ಮೂರಲ್ಲಿ ಊರಬ್ಬದ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಕಿತ್ತಾಡ್ತೀವಿ ಈ ಹೂವಕ್ಕೆ. ಸೊ ಇದಾಗಿತ್ತು ರಾಷ್ಟ್ರೀಯ ರೈತ ದಿನಾಚರಣೆಯ ಒಂದು ಪುಟ್ಟ ವ್ಲಾಗ್. ನನ್ನ ಮಾತು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ವಿಡಿಯೋಗೆ ಕಮೆಂಟ್ ಮಾಡಿ. ಹಾಗೆಯೇ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ನಿಮ್ಮ ರೈತನ ಮಗಳನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. So thank you so much. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.